ಸಿಲಿಕಾನ್ ಸಿಟಿಯಲ್ಲಿ ಲೋಹದ ಹಕ್ಕಿಗಳ ಕಲರವಕ್ಕೆ ವೇದಿಕೆ ಸಿದ್ಧಗೊಂಡಿದೆ. ಫೆಬ್ರವರಿ ಹತ್ತರಿಂದ ನಡೆಯೋ ಏರ್ ಶೋಗೆ ಭರ್ಜರಿ ತಯಾರಿಯಾಗ್ತಿದೆ. ಮತ್ತೊಂದೆಡೆ ಲಕ್ಷಾಂತರ ಜನ ಬರೋ ಕಾರ್ಯಕ್ರಮಕ್ಕೆ ಸಂಚಾರ ಸಮಸ್ಯೆ ಆಗದ ರೀತಿ ಪೊಲೀಸರು ಅನೇಕ ಬದಲಾವಣೆ ಮಾಡಿದ್ದಾರೆ. ತಾಲೀಮು ಮುಕ್ತಾಯಗೊಂಡಿದೆ. ಭರ್ಜರಿ ಕಸರತ್ತು ನಡೆದಿದೆ. ಗಗನದಲ್ಲಿ ಲೋಹದ ಹಕ್ಕಿಗಳ ಕಲರವ ನೋಡೋಕೆ, ಯುದ್ಧ ವಿಮಾನಗಳ ಸಾಹಸ ಕಣ್ತುಂಬಿಕೊಳ್ಳಲು ಮೂರು ದಿನವಷ್ಟೇ ಬಾಕಿ ಇದೆ. ಏರ್ ಶೋಗಾಗಿ ನಗರದ ಹಲವೆಡೆ ಸಂಚಾರಗಳು ಬದಲಾಗ್ತಿವೆ. ಆಗಸದಲ್ಲಿ ವಿಮಾನಗಳ ಚಮತ್ಕಾರ, ಬದಲಾಗುತ್ತೆ ರಸ್ತೆ ಸಂಚಾರ. ಜಿಕೆವಿಕೆಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ, ಬಿಎಂಟಿಸಿ ಉಚಿತ ಬಸ್. ರಾಜಧಾನಿ ಬೆಂಗಳೂರಿನಲ್ಲಿ ಫೆಬ್ರವರಿ ಹದಿನಾಲ್ಕರಿಂದ ನಾಲ್ಕು ದಿನಗಳ ಕಾಲ ಏರ್ ಶೋ ನಡೆಯಲಿದೆ. ಯಲಹಂಕದ ವಾಯುನೆಲೆಯಲ್ಲಿ ಏರ್ ಶೋ ನಡೆಯೋ ದಿನಗಳಲ್ಲಿ ವಾಯುನೆಲೆ ಸಂಪರ್ಕಿಸೋ ರಸ್ತೆಗಳಲ್ಲಿ ವಾಹನ ದಟ್ಟಣೆ ಇರಲಿದೆ. ಹೀಗಾಗಿ ಟ್ರಾಫಿಕ್ ಜಾಮ್ ತಡೆಗೆ ಸಂಚಾರ ಪೊಲೀಸರು ಮುಂಜಾಗ್ರತಾ ಕ್ರಮ ಕೈಗೊಂಡಿದ್ದಾರೆ. ಕೆಲವೆಡೆ ಏಕಮುಖ ಸಂಚಾರವಿದ್ರೆ ಇನ್ನೂ ಕೆಲವೆಡೆ ವಾಹನ ಸಂಚಾರ ನಿರ್ಬಂಧಿಸಲಾಗಿದೆ. K R Pura, Bagalur, Hennur cross, Kothanur, Vidyanagar cross, Hunasamaranahalli, Goraguntepalya, Unnikrishnan ರಸ್ತೆ, ಬಿಇಎಲ್ ವೃತ್ತ, ಗಂಗಮ್ಮ ವೃತ್ತ, ದೊಡ್ಡಬಳ್ಳಾಪುರ ರಸ್ತೆ, ನಾಗೇನಹಳ್ಳಿ ಗೇಟ್, ಗಂಟಿಗಾನಹಳ್ಳಿ ಸರ್ಕಲ್, ಮೈಸೂರು ರಸ್ತೆ, ನಾಯಂಡಹಳ್ಳಿ, ಚಂದ್ರ ಲೇಔಟ್, ಗೊರಗುಂಟೆಪಾಳ್ಯ, ಬಿಇಎಲ್ ವೃತ್ತ, ಗಂಗಮ್ಮ ವೃತ್ತ, M S Palya circle, Mother Dairy junction, Unnikrishnan ಜಂಕ್ಷನ್ನಲ್ಲಿ ಏಕಮುಖ ಸಂಚಾರಕ್ಕೆ ಅನುವು ಮಾಡಿಕೊಡಲಾಗುತ್ತಿದೆ.
ಏರೋ ಇಂಡಿಯಾಗೆ ಬರೋಂಥ ವೀಕ್ಷಕರಿಗೆ ಫ್ರೀ ಪಾರ್ಕಿಂಗನ್ನು ಜಿ ಕೆ ವಿ ಕೆ ಕ್ಯಾಂಪಸ್ಸಲ್ಲಿ ಆಯೋಜಿಸಲಾಗಿದೆ. ಅಲ್ಲಿ ಬಿ ಎಮ್ ಟಿ ಸಿ ವತಿಯಿಂದ free shuttle A C buses ಕೂಡ ಮಾಡಲಾಗಿದೆ. ಎಲ್ಲ ವೀಕ್ಷಕರು ಅಲ್ಲಿ ಮಾಡೋಂಥ ವಿನಮ್ರ ಮನವಿ ಏನಂತ ಹೇಳಿದ್ರೆ, ಎಲ್ಲರೂ ಇದನ್ನು ಸದ್ಬಳಕೆ ಮಾಡ್ಕೋಬೇಕು, ಸದುಪಯೋಗ ಮಾಡ್ಕೋಬೇಕು. ಇಲ್ಲಿ ಬಂದು ಅವರ ಕಾರು ಅಥವಾ ಇತ್ಯಾದಿನ ಪಾರ್ಕ್ ಮಾಡಿ ಅಲ್ಲಿಂದ ಫ್ರೀ ಶಟಲ್ ಬಸ್ಸನ್ನು ತೊಗೊಂಡು ಹೋಗೋದಕ್ಕೆ ನಾವು ಕೇಳ್ಕೊತೀವಿ.
ಹೀಗೆ ವಾಯುನೆಲೆಯಲ್ಲಿ ಎರಡು ದಿನ ನಡೆಯುವ ಏರ್ ಶೋಗೆ ಸಂಚಾರ ಪೊಲೀಸರು ಸಿದ್ಧರಾಗಿದ್ದಾರೆ. ಹಾಗೆ ಉಚಿತ ಬಸ್ ಸೇವೆ ಬಳಸಿಕೊಂಡು ಸುಗಮ ಸಂಚಾರಕ್ಕೆ ಸಾರ್ವಜನಿಕರು ಸಹಕರಿಸಬೇಕಿದೆ. Pradeep Chikkati, T V nine, Bengaluru.